Hi, welcome to Ramya Vlogs Kannada. ಇವತ್ತಿನ video ಏನೆಂದರೆ ಎಮ್ಮೆ ಹಾಲು, ಅದರಲ್ಲಿ ಗಿಣ್ಣು ಮಾಡುವ ವಿಧಾನ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮಾಮೂಲಿ ಕಪ್ರಿ ಮಿಠಾಯಿ ಥರ ಇರುತ್ತೆ ಸೇಮ್. ಒಂದೊಂದು ಕಡೆ ಒಂದೊಂದು ಥರ ಗಿಣ್ಣು ಮಾಡ್ತಾರೆ. ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಹಾಲು 1 ಲೀಟರ್ ಹಾಲು ತಗೊಂಡಿದ್ದೀನಿ ನಾನು. ಅಮ್ಮ ಕೊಟ್ಟು ಕಳಿಸಿತ್ತು ಗಿಣ್ಣು ಹಾಲು ಅಂದ್ಬಿಟ್ಟು, ಅದು 1 ಲೀಟ್ರ್ ಹಾಲು ಕೊಟ್ಟಿದ್ದಾರೆ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇದನ್ನು ಹಾಲಲ್ಲಿ ಹುಳಿ ಸ್ಮೆಲ್ ಬರೋ ತನಕ ಇಡಬೇಕು. ಒಂದು ದಿನ ತಪ್ಪದೆ 2 ದಿನ ಇಡಬೇಕು ಗಿಣ್ಣಾಲು. ಅದು ಹುಳಿ ಬರುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಗಿಣ್ಣು. ನೋಡಿ, ಚಿಕ್ಕ ಉರಿ ಮಾಡಿಟ್ಟಿದ್ದೀನಿ, ಅದರಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಇದು ಅರ್ಧ ಗಂಟೆ 1 ಅವರ್ ಕುದಿಸಬೇಕು, ಸ್ಮೆಲ್ಲೆಲ್ಲ ಹೋಗೋ ತನಕನೂ, ಹುಳಿ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು ಹಾಲನ್ನು. ನಾನು ಹಾಗೆ ನೋಡಿ ಮಿಕ್ಸ್ ಮಾಡಿಕೊಂಡು ನಾನು ಅದು ಮೊಸರು ಥರ ಇರುತ್ತೆ, ಆ ಮೊಸರು ಎಲ್ಲ ಒಡೆದು ಹಾಲು ಥರ ಹಾಕಬೇಕು, ಆ ಥರ ಬೇಯಿಸ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ ಹಾಲು. ಅರ್ಧ ಗಂಟೆ ಬೇಯಿಸಿದ್ದೀನಿ ಹಾಲನ್ನು. ಇವಾಗ ನಾನು ಅರ್ಧ kg ಬೆಲ್ಲ ತಗೊಂಡಿದ್ದೀನಿ, ಚಿಕ್ಕ ಚಿಕ್ಕಕ್ಕೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬೆಲ್ಲ ಮತ್ತು ಹಸಿ ಕಾಯಿ ತುರಿ, ಅವಲಕ್ಕಿ 1/4 kg ಮತ್ತು ಕಡಲೆನೂ ಕೂಡ ತೋರಿಸ್ತೀನಿ, ಅದು ಪೌಡ್ರು ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ಹಾಲು ಕುದೀತಾ ಇದೆಯಲ್ಲ, ಅದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿ ಹಾಕಿ ಕುದಿಸಬೇಕು, ಚೆನ್ನಾಗಿ ಬೇಯಬೇಕು ಅದು. ಎರಡೂ ಕೂಡ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕರಗೋ ತನಕ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಟ್ಟು ಅದು ಕುದೀತಾ ಇರಬೇಕು. ಹಸಿ ಕಾಯಿ ತುರಿ ಹಾಕೋದ್ರಿಂದ ಒಂದು ಸ್ವಲ್ಪ ಇದು ಬೇಯಬೇಕು ಅನಿಸುತ್ತೆ. ಕೊಬ್ಬರಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಕೊಬ್ಬರಿ ಇಲ್ಲ ಅಂದ್ಬಿಟ್ಟು ನಾನು ಹಸಿ ಕಾಯಿ ತುರಿನೇ ತೊಗೊಂಡಿದ್ದೀನಿ. ಈಗ ಮಿಕ್ಸ್ ಮಾಡಿದ್ದೀನಿ ನೋಡಿ, ಎಲ್ಲ ಕರಗಿದೆ. ನಾನಿವಾಗ 1/4 kg ಕಡಲೆ ತೊಗೊಂಡು ಅದನ್ನು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಮಾತ್ರ ಟೇಸ್ಟು ಸೂಪರಾಗಿರುತ್ತೆ. ಮತ್ತು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್ ತೊಗೊಂಡಿದ್ದೀನಿ ನೋಡಿ. ಏಲಕ್ಕಿ ಪೌಡರ್ ಈಗ ಎಲ್ಲ ರೆಡಿಯಾಗಿದೆ ನೋಡಿ, ಕುದೀತಾ ಇದೆ ಅದು ಹಾಲು. ಇದು ಘಮ ಘಮ ಅಂತೂ ಅನಿಸುತ್ತೆ. ಮತ್ತು ಏಲಕ್ಕಿ ಕಾಯಿ ಹಾಕಿದ್ದೀವಲ್ಲ, ಮತ್ತು ಕಡಲೆ ಬೀಜ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನನಗೆ ಕಡಲೆ ಬೀಜ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಕಡಲೆ ಬೀಜ ಹುರಿದು ಇಟ್ಕೊಂಡು ಅದನ್ನು ಕಡಲೆ ಬೀಜ ಹಾಕಿದ್ದೀನಿ ನೋಡಿ. ಅವಲಕ್ಕಿ ನೆನೆಸಿಟ್ಟು ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅವಲಕ್ಕಿ ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನಿಲ್ಲಿ 1/4 kg ಅವಲಕ್ಕಿ ತಗೊಂಡಿದ್ದೀನಿ ಅಷ್ಟೇ. 1 ಲೀಟರ್ ಹಾಲಿಗೆ 1/4 kg ಅವಲಕ್ಕಿ ಮಾತ್ರ ತೊಗೊಂಡಿದ್ದೀನಿ ನಾನು. ಅದನ್ನು 5 ನಿಮಿಷ ತೊಳೆದು ನೆನೆಯಕ್ಕಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೂಪರಾಗಿರುತ್ತೆ, ನೀವು ಕೂಡ ಈ ಥರ ಮಾಡಿ ನೋಡಿ. ಮತ್ತು ಕಡಲೆ ತೊಗೊಂಡು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕೂ ಸ್ವಲ್ಪ ಚಿರೋಟಿ ರವೆ ಕೂಡ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಒಂದು ಸ್ವಲ್ಪ ಚಿರೋಟಿ ರವೆನೂ ಕೂಡ ಹಾಕಿದ್ದೀನಿ, ಅದನ್ನೇ ಸ್ಕಿಪ್ ಮಾಡಿದ್ದೀನಿ, ತೋರಿಲ್ಲ. ನೀವು ಬೇಕಾದರೆ ಹಾಕೊಂಡು ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಸೇಮ್ ಕಪ್ರಿ ಮಿಠಾಯಿ ಥರನೇ ಇರುತ್ತೆ ಇದು. ಇವಾಗ ರೆಡಿಯಾಗಿದೆ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇದು ಗಿಣ್ಣು ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ. ಇದು 10-15 ನಿಮಿಷ ಹಳ್ಳಕ್ಕೆ ಇಟ್ಬಿಡಬೇಕು. ಅದು ಹಳ್ಳದ ಮೇಲೆ ಸೇಮ್ ಕಪ್ರಿ ಮಿಠಾಯಿ ಥರನೇ ಆಗುತ್ತೆ ನೋಡಿ. ಗಟ್ಟಿಯಾಗಿ ತೆಗ್ದು ತೋರಿಸ್ತಾ ಇದ್ದೀನಿ. ಸೂಪರಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ ಎಮ್ಮೆ ಹಾಲಿನ ಗಿಣ್ಣು. ನಮ್ಮ ಮನೆಯಲ್ಲಿ ಮಾಡೋದು ಇದೇ ಥರ. ನೀವು ಹೇಗೆ ಮಾಡ್ತೀರಾ ನೀವು ಕೂಡ ತಿಳಿಸಿ ಕಮೆಂಟ್ ಮೂಲಕ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.